ಚಂಜಿಮಲೆ ಬಿ ರಮೇಶ್ ಮುಂದೆ ಹೀನಾಯ ಸೋಲು ಕಂಡ ಬಿಜೆಪಿ ಜೆಡಿಎಸ್. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿ ಕ್ಯಾಲನೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಂಜಿಮಲೆ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಬಿ ರಮೇಶ್ ನೇತೃತ್ವದಲ್ಲಿ ಚುನಾವಣೆ ನಡೆಯಿತು. ಈ ಸಂದರ್ಭದಲ್ಲಿ ಹದಿಮೂರು ಸ್ಥಾನಗಳ ಪೈಕಿ ಹತ್ತರಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು ಸಾಧಿಸಿದ್ರೆ, ಬಿಜೆಪಿ ಮತ್ತು ಜೆಡಿಎಸ್ ಮೂರು ಸ್ಥಾನಗಳಲ್ಲಿ ಗೆದ್ದು ಹೀನಾಯ ಸೋಲು ಕಂಡಿರೋದು ಕ್ಯಾಲನೂರು ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ದಿಕ್ಸೂಚಿಯಾಗಿದೆ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಯೂನಿಯನ್ ನಿರ್ದೇಶಕ ಜಂಜಿಮಲೆ ಬಿ ರಮೇಶ್, ಈ ಗೆಲುವು ಕಾಂಗ್ರೆಸ್ ಪಕ್ಷದ ಗೆಲುವು ಹಾಗೂ ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ರೂಪುರೇಷೆಗಳನ್ನು ಸಿದ್ಧಪಡಿಸಿಕೊಂಡು ನಮ್ಮ ಗ್ರಾಮದಲ್ಲಿ ಚುನಾವಣೆ ನಡೆಯಿತು. ಕರ್ನಾಟಕದ ಅನ್ನರಾಮಯ್ಯ ಎಂದೇ ಪ್ರಸಿದ್ಧಿ ಪಡೆದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಶಾಸಕರಾದ ಕೊತ್ತೂರು ಮಂಜಣ್ಣನವರ ಅಭಿವೃದ್ಧಿಯನ್ನ ನೋಡಿ ನಮ್ಮ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕ್ಯಾಲನೂರು ಜಿಲ್ಲಾ ಪಂಚಾಯಿತಿಯನ್ನ ಮಾದರಿ ಜಿಲ್ಲಾ ಪಂಚಾಯಿತಿಯನ್ನಾಗಿ ರೂಪಿಸಲು ಪಣ ತೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ.
ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದಿತ್ತು. ಅದರಲ್ಲಿ ಮೂವತ್ತೈದು ಮತಗಳಿತ್ತು. ಈಗ ಇವತ್ತಿನ ದಿವಸ ಒಂಬತ್ತು ಜನ ನಮ್ಮ ಕಡೆ ಆಯ್ಕೆ ಆಗಿದ್ದಾರೆ. ಆ ಒಂಬತ್ತರಲ್ಲಿ ಎಂಟು ಆಯ್ಕೆ ಆಯಿತು ಚುನಾವಣೆ ನಡೆದು. ನಾಮಿನಿ ಮತ್ತು ಇದು ಏನು ಇನಾಮ್ನೆಸ್ ಆಗಿದ್ದಿದ್ದು ನಮ್ಗೆ ಎರಡು, ಇವತ್ತು ಹನ್ನೊಂದು ಆಗಿದೆ ನಮಗೆ. ಅವ್ರಿಗೆ ಎರಡು ಸೀಟ್ ಆಗಿದೆ, ಅವಿರೋಧವಾಗಿ ಮೂರಾಗಿತ್ತು, ಎರಡು ಸೀಟ್ ಆಗಿತ್ತು, ಮೂರು ಸೀಟ್ ಆಗಿತ್ತು, ಲೇಡೀಸ್ದು ಎರಡು ಮತ್ತು ಒಂದು ದೇವರಾಜ್ ಅಂತ ಬಿ ಸಿ ಎಂ ಬಿಯಲ್ಲಿ. ಒಂಬತ್ತಕ್ಕೆ ನಡೆದ ಚುನಾವಣೆಯಲ್ಲಿ ಎಂಟನ್ನು ನಾವು ಗೆದ್ದಿದ್ವಿ. ಲಾಟ್ರಿಯಲ್ಲಿ ಒಂದು ಸೀಟ್ ಮಾತ್ರ ಅವ್ರಿಗೆ ಹೋಯ್ತು. ಹಂಗಾಗಿ ಎಲ್ಲ ನಮ್ಗೆ ಸಹಕಾರ ಕೊಟ್ಟಂಥ ನಮ್ಮ ಊರಿನ ಆ ಮತಸ್ಥರು, ಅಂದರೆ ಹಾಲು ಹಾಕಿದಂಥ ಮತಸ್ಥರು ಮತ್ತು ಮುಖಂಡರುಗಳು, ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಅಣ್ಣ, ಇದರಿಂದ.